Hi friends, welcome to Chinnuganu 143 channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನನಗೆ ಗೊತ್ತಿರೋ ಹಾಗೆ ನನ್ನ ಕಡೆಯಿಂದ ಟೀಚರ್ಸ್, ನಿಮ್ಮ ಸ್ಕೂಲ್ ಟೀಚರ್ಸ್ ಹತ್ರ ಒಳ್ಳೆ ಒಪಿನಿಯನ್ ಆ್ಯಂಡ್ ನೀವು ಗುಡ್ ಮಾರ್ಕ್ಸ್ ಮೀನ್ಸ್, ಕೆಲವೊಂದು ಸಲ ನೀವು 10 ಮಾರ್ಕ್ಸ್, 20 ಮಾರ್ಕ್ಸ್ ತಗೋತಿದ್ದೀರಾ 40ಗೆ. ಸೊ ಈಗ 10, 20 ಹೋಗಿ 40 ಔಟ್ ಆಫ್ 40 ತೊಗೊಳ್ಳೋ ಥರ ಹೇಗೆ ನೀವು ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು, ಹಾಗೆ ಮಾರ್ಕ್ಸ್ ಸ್ಕೋರ್ ಮಾಡೋದ್ರ ಜೊತೆಗೆ ಟೀಚರ್ಸ್ ಹತ್ರ ಒಳ್ಳೆ ಒಪಿನಿಯನ್ನು ಹೇಗೆ ತೊಗೋಬೋದು ಅಂತ ನನ್ನ ಕಡೆಯಿಂದ ಓನಾಗೆ ನಾನೇ ಮಾಡ್ಕೊಂಡಿರೋ ರೂಲ್ಸ್ ಆ್ಯಂಡ್ ನಾನೇ ಮಾಡ್ಕೊಂಡಿರೋ ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ. ಸೊ ನೋಡಿ, ಇದೇ ನನ್ನ ಟೈಮ್ ಬೋರ್ಡ್. ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ಸೊ ನೀವು ಯಾವ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ ಈ ವಿಡಿಯೋ ನೋಡೋರು. ಸೊ ನೋಡಿ, Ganu's tips for scoring marks. First tip ಏನಂದರೆ, mark important sentence in text book. ಅಂದರೆ ಈ ಟೆಕ್ಸ್ಟ್ ಬುಕ್ನ ರೆಫರ್ ಮಾಡ್ತಾ ಮಾಡ್ತಾ ನಿಮಗೆ ಯಾವ್ದು ಇಂಪಾರ್ಟೆಂಟ್ ಅನಿಸುತ್ತೆ ಅದನ್ನು ಮಾರ್ಕ್ ಮಾಡ್ಕೊಳ್ಳೋದು. Second point, refer text book once and make your own questions and refer that. Means ನೀವು ಒಂದ್ಸಲ ಟೆಕ್ಸ್ಟ್ ಬುಕ್ನ ಓದಿ ಆಮೇಲೆ ಈಗ ಒಂದು ಲೆಸನ್, the wonder bowl ಅಂತ ಹೇಳಿ ಒಂದು ಲೆಸನ್, ಆ ಲೆಸನ್ನ ಒನ್ ಟೈಮ್ ಓದಿ ರೆಫರ್ ಆದಮೇಲೆ, ರೆಫರ್ ಮೀನ್ಸ್ ಓದಿ ಅಂತ, ರೆಫರ್ ಆದಮೇಲೆ ಆ lesson the wonder bowl refer ಆದಮೇಲೆ ಅದರಲ್ಲಿ ನಿಮಗೆ ಯಾವ್ದ್ಯಾವುದು ನೀವೇ ಆ ಲೆಸನ್ನ ಅರ್ಥ ಮಾಡ್ಕೊಂಡು ಅದರಲ್ಲಿ ನೀವೇ ಓನಾಗಿ ಕ್ವಶನ್ಸ್ ಮಾಡ್ಕೊಂಡು ಆ ಕ್ವಶನ್ಸ್ನ ಓದೋದು. Next, at last you refer FA 3, FA 4 preparatory question papers. So ನೀವು FA 3, ಈಗ ಎಕ್ಸಾಮ್ ಇರುತ್ತೆ, FA 3, FA 4 preparatory, SA 2 ಅಂತ. ಫೈನಲ್ ಎಕ್ಸಾಮ್ ಬಂದಾಗ ನೀವು ಲಾಸ್ಟು FA 3, FA 4 preparatory ಮೂರು ಕ್ವಶನ್ ಪೇಪರ್ಸ್ ಏನಿರುತ್ತೆ ಅದನ್ನು ರೆಫರ್ ಮಾಡೋದು. ಲಾಸ್ಟಿಗೆ ಅದನ್ನು ರೆಫರ್ ಮಾಡಿದ್ರೆ, ರೆಫರ್ ಮಾಡಿ ಲಾಸ್ಟ್ ಒಂದು ಟೈಮ್ ಕ್ಲಾಸ್ ವರ್ಕಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ಯಾವ ಟಿಕ್ ಮಾಡಿಸಿರ್ತಾರೆ ಅದನ್ನು ಓದಿದ್ರೆ ನೀವು good marks means 90 above score ಮಾಡ್ಬೋದು. ಇದು ನನ್ನ Tips for scoring marks. Second ಏನಪ್ಪ ಅಂದರೆ, rules for taking good opinion from your teachers. ನೀವು ನಿಮ್ಮ ಟೀಚರ್ಸ್ ಹತ್ರ ಗುಡ್ ಒಪಿನಿಯನ್ ತೊಗೊಳೋಕ್ಕೆ ಹೇಗಿರಬೇಕು ನೀವು ಅಂದರೆ, be kind at all. Means ಎಲ್ಲರ ಹತ್ರ ಚೆನ್ನಾಗಿ ಮಾತಾಡಿ ಆ್ಯಂಡ್ ಯಾರಿಗೆ ಏನೇ ಹೆಲ್ಪ್ ಬೇಕಂದರೂ ಮಾಡ್ಬೋದು. ಎಲ್ಲರ ಹತ್ರ ಕೈಂಡಾಗಿರಿ, ಮೀನ್ಸ್ ಎಲ್ಲರ ಹತ್ರ ಚೆನ್ನಾಗಿ ಒಳ್ಳೆಯವರಾಗಿ ಇರಿ, ಅವ್ರ ನಂಬಿಕೆನ ಗಳಿಸ್ಕೊಳ್ಳಿ. Second point, show your good attitude. ಅಂದರೆ ನೀವು ಈಗೀಗ ನಿಮ್ಮ ಬ್ಯಾಡ್ ಆ್ಯಟಿಟ್ಯೂಡ್ನ ತೋರಿಸ್ತಾ ಇರ್ತೀರಾ ಅಂತ ಟೀಚರ್ಸ್ ಆಗಾಗ ಹೇಳ್ತಾ ಇರ್ತಾರೆ. ಈಗೀಗ ಇವನಿಗೆ ತುಂಬ ಆ್ಯಟಿಟ್ಯೂಡ್ ಬಂದಿದೆ, ಬ್ಯಾಡ್ ಆ್ಯಟಿಟ್ಯೂಡ್ ತೋರಿಸ್ತಾ ಇರ್ತಾರೆ ಅಂತ ಹಾಗೆ ಆಗಾಗ ಟೀಚರ್ಸ್ ಯಾರ ಹತ್ರ ಆದರೂ ಹೇಳ್ತಾ ಇರ್ತಾರೆ. ಅದನ್ನು ನೀವು ಕೇಳಿಸ್ಕೊಂಡು, ಸೊ ನೀವು ನಿಮ್ಮ ಗುಡ್ ಆ್ಯಟಿಟ್ಯೂಡ್ನ ಶೋ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡಬೇಕು. Third point, don't have over confidence. ಅಂದರೆ ಹೆಂಗಿದ್ರು ಮಾರ್ಕ್ಸ್ ಸ್ಕೋರ್ ಮಾಡ್ತೀನಿ, ಹೆಂಗಿದ್ರು ನಾನು ಓದ್ತೀನಿ, ಮಾರ್ಕ್ಸ್ ಸ್ಕೋರ್ ಮಾಡ್ತೀನಿ ಅನ್ನೋ ಓವರ್ ಕಾನ್ಫಿಡೆನ್ಸ್ ಏನಿದೆ ಅದು ಇರಬಾರ್ದು. ಅದು ಇದ್ದಷ್ಟು ಜಾಸ್ತಿ ನೀವು ಒಂದೊಂದೇ ಸ್ಟೆಪ್ ಕೆಳಗಿಳಿತಾ ಹೋಗ್ತೀರ. ಮೀನ್ಸ್ ಈಗ ಫಸ್ಟ್ ರ್ಯಾಂಕಲ್ಲಿದ್ದರೆ second rank, second rank third rank, third ರ್ಯಾಂಕಿಂದ fourth ರ್ಯಾಂಕಿಗೆ ಕೆಳಗಿಳಿತೀರ, ಫೋರ್ತಿಂದ ಫಿಫ್ತ್, ಫಿಫ್ತಿಂದ ಸಿಕ್ಸ್ತ್. ನಿಮಗೂ ಕಮ್ಮಿ ರ್ಯಾಂಕ್ ತೆಗಿಯೋರೆಲ್ಲ ಮೇಲೆ ಬೆಳೀತಾ ಹೋಗ್ತಾರೆ, ನೀವು ಮಾತ್ರ ಕೆಳಗಿಳಿತಾ ಹೋಗ್ತೀರಾ ಓವರ್ ಕಾನ್ಫಿಡೆನ್ಸ್ ಇದ್ದರೆ. ಲಾಸ್ಟ್ ಪಾಯಿಂಟ್ ಬಂದು, don't take bad words, don't talk bad words at all. ಅಂದರೆ ನೀವು ಯಾವುದೇ ಸಿಚುವೇಷನಲ್ಲಿ ಇರಲಿ, ಯಾವುದೇ ಸಿಚುವೇಷನ್ ಇರಲಿ, ನೀವು ಬ್ಯಾಡ್ ವರ್ಡ್ಸ್ನ ಯಾರ ಮುಂದೆನೂ ಯಾರ ಹತ್ರನೂ ಯೂಸೇ ಮಾಡೋಕ್ಕೆ ಹೋಗಬೇಡಿ. ಈಗ ನೀವು ಬಾಯಿ ತಪ್ಪಾದರೂ ಅನ್ನಿ, ನೀವು ಮಿಸ್ಟೇಕ್ ಆಗೋದು ಅನ್ನಿ, ಮಿಸ್ ಆಗೋದು ಅನ್ನಿ, ಆ ಟೀಚರ್ಸು ಇವ್ನು ಬ್ಯಾಡ್ ಅಂತ ಡಿಸೈಡ್ ಮಾಡಿ ಮೈಂಡಲ್ಲಿ ಇಟ್ಕೊಬಿಡ್ತಾರೆ. ಅದಕ್ಕೋಸ್ಕರ ನೀವು ಯಾವುದೇ ಸಿಚುವೇಷನಲ್ಲಿದ್ದರೂ ಬ್ಯಾಡ್ ವರ್ಡ್ಸ್ನ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಇಷ್ಟಿದ್ರೆ ಸಾಕು, ನಿಮಗೆ ಟೀಚರ್ಸಿಂದ ಒಳ್ಳೆ ಒಪಿನಿಯನ್ ಕೂಡ ಸಿಗುತ್ತೆ ಆ್ಯಂಡ್ ಗುಡ್ ಮಾರ್ಕ್ಸ್ ಕೂಡ ಸಿಗುತ್ತೆ. 90 ಅಬೋವ್ ಸ್ಕೋರ್ ಮಾಡಿ. ಇಷ್ಟು ಹೇಳ್ತಾ tata, bye bye, see you in next vlog.